ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಮನರೇಗಾ ಯೋಜನೆಯು ಬೆಳೆದು ಬಂದ ಹಾದಿಯನ್ನು ನೋಡಿಕೊಳ್ಳುತ್ತಾ ಹೋಗೋಣ. ಕಾಲಾನುಕ್ರಮದಂತೆ ಸರ್ಕಾರಗಳು ಅದರ ಹೆಸರನ್ನು ಬದಲಾವಣೆ ಮಾಡುತ್ತಾ ಬಂದಿದ್ದಾರೆ ಸ್ನೇಹಿತರೆ. ಅದು ಬೆಳೆದು ಬಂದ ಹಾದಿಯನ್ನು ನೋಡೋಣ. ಮೊದಲಿಗೆ ಅದು ಮನರೇಗಾ ಹೆಸರಿನ ಬದಲಾವಣೆಯ ಕಾಲಾನುಕ್ರಮ ಕಾಲಾನುಕ್ರಮ ಯೋಜನೆಯು ಆರಂಭವಾಗಿ ಆರಂಭವಾದಾಗಿನಿಂದ ತನ್ನ ಅಧಿಕೃತ ಹೆಸರಿನಲ್ಲಿ ಮಹತ್ವದ ಬದಲಾವಣೆಗಳನ್ನು ಕಂಡಿದೆ ಸ್ನೇಹಿತರೆ. ನೆರೆಗಾ ಮೊದಲು ನೆರೆಗಾ ಅಂತ ಇತ್ತು, ಆಮ್ಯಾಕೆ ಮನರೇಗಾ ಅಂದರೆ ಮಹಾತ್ಮ ಗಾಂಧಿ ಉದ್ಯೋಗ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಂತ ಆಯಿತು ಸ್ನೇಹಿತರೆ. ಮೂಲ ಹೆಸರು ಇದ್ರದ್ದು ಬಂದ್ಬಿಟ್ಟು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ, National Rural Rural Employment Guarantee Act NREGA ಅಂತ ಎರಡು ಸಾವಿರದ ಐದರಲ್ಲಿ ತರಲಾಯಿತು. ಇದು ಜಾರಿಗೆ ಬಂದ ದಿನಾಂಕ ಫೆಬ್ರವರಿ ನೆರೆಗಾ ಫೆಬ್ರವರಿ ಎರಡು ಎರಡು ಸಾವಿರದ ಆರು ಜಾರಿ ಆರಂಭ ಮೊದಲು ಸ್ನೇಹಿತರೆ. ಹೆಸರು ಬದಲಾವಣೆಯ ದಿನಾಂಕ ಅಕ್ಟೋಬರ್ ಎರಡು ಎರಡು ಸಾವಿರದ ಒಂಬತ್ತರಲ್ಲಿ. ಹೊಸ ಹೆಸರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ, Mahatma Gandhi National Rural Employment Guarantee Act ಅಂತ ಮನರೇಗಾ ಅಂತ ಮಹಾತ್ಮ ಗಾಂಧೀಜಿ ಹೆಸರನ್ನು ಇದಕ್ಕೆ ಸೇರಿಸಿದರು. ಮಹತ್ವ: ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರ ಗೌರವಾರ್ಥವಾಗಿ ಕಾಯ್ದೆಗೆ ಮಹಾತ್ಮ ಗಾಂಧಿ ಎಂಬ ಪೂರ್ವ ಪ್ರತ್ಯಯವನ್ನು ಸೇರಿಸಲಾಯಿತು. M G N R E G A MNREGA ಹೋಗಿ ಆಮೇಲೆ ಕಡೆಗೆ P B G R Y ಪ್ರಸ್ತಾವಿತ. ಹಿಂದಿನ ಹೆಸರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಮನರೇಗಾ ಆಯಿತು. ಪ್ರಸ್ತಾವಿತ ಅನುಮೋದಿತ ಹೆಸರು ಪೂಜ್ಯ. ಈಗ ಸ್ನೇಹಿತರೆ ಸ್ನೇಹಿತರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯು ಈಗ ಅದನ್ನು ಮತ್ತೆ ಚೇಂಜ್ ಮಾಡಿದ್ದಾರೆ ಸ್ನೇಹಿತರೆ. ಏನಂದರೆ ಪ್ರಸ್ತಾವಿತ ಅಂತ ಅನುಮೋದಿತ ಹೆಸರು ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ, ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ನೆರೆಗವನ್ನು ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ, ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ P B G R Y ನೆನಪಿಟ್ಕೋಬೇಕು ಸ್ನೇಹಿತರೆ. ಇದು ಎಲ್ಲ ಸ್ಪರ್ಧಾತ್ಮಕ ಎಕ್ಸಾಮ್ಗಳಲ್ಲಿ ಕೇಳೇ ಕೇಳ್ತಾರೆ ಅಂತ ಬಲವಾದ ನಂಬಿಕೆ ಕೂಡ ಇದೆ.
ಸಚಿವ ಸಂಪುಟ ಅನುಮೋದನೆಯ ದಿನಾಂಕ ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಕೇಂದ್ರ ಸಚಿವ ಸಂಪುಟವು ಈ ಪ್ರಸ್ತಾವನೆಗೆ ಅನುಮೋದನೆ ನೀಡಿದೆ. ಇದು ಈಗ ಸಂಸತ್ತಿನಲ್ಲಿ ಮಸೂದೆಯಾಗಿ ಮಂಡನೆ ಆಗಬೇಕಿದೆ ಸ್ನೇಹಿತರೆ. ನೆಕ್ಸ್ಟ್ ಇದು ಈಗ ಸಚಿವ ಸಂಪುಟದಲ್ಲಿ ಆಗಿದೆ ಅಂದರೆ ನೆಕ್ಸ್ಟ್ ಈ ಚಳಿಗಾಲ ಅಧಿವೇಶನ ನಡೆಯುತ್ತಲ್ಲ, ಅದರಲ್ಲೇ ಇದರ ಹೆಸರು ಚೇಂಜ್ ಆಗುವ ಎಲ್ಲ ಲಕ್ಷಣಗಳು ಕೂಡ ಇದೆ ಸ್ನೇಹಿತರೆ. ಪೂರ್ಣ ರೂಪ ಮತ್ತು ಅರ್ಥ ಸ್ನೇಹಿತರೆ. ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ. ಪೂಜ್ಯ ಬಾಪು ಎಂದರೆ ಪೂಜ್ಯ ತಂದೆ ಅಂದರೆ ಮಹಾತ್ಮ ಗಾಂಧಿ. ಗ್ರಾಮೀಣ ರೋಜ್ಗಾರ್ ಯೋಜನೆ ಎಂದರೆ ಗ್ರಾಮೀಣ ಉದ್ಯೋಗ ಯೋಜನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಾ ಪೂಜ್ಯ ಬಾಪು ಅನ್ನೋದು ಕೂಡ ಬಾಪು ಅಂತಂದು ನಾವು ಮಹಾತ್ಮ ಗಾಂಧೀಜಿಗೆ ಸ್ವತಂತ್ರ ಅವರಿಗೆ ಒಂಥರ ಬಿರುದು ಥರ ಇತ್ತು ಅದು ಮಹಾತ್ಮ ಗಾಂಧಿ. ಅದೇನು ಸ್ನೇಹಿತರೆ, ಇದು ಏನೇ ಇಲ್ಲ, ಮಹಾತ್ಮ ಗಾಂಧಿ ಅಂತ ತೆಗೆದುಬಿಟ್ಟು ಪೂಜ್ಯ ಬಾಪು ಅಂತ ಸೇರಿಸಿದ್ದಾರೆ. ಅಂದರೆ ಹೊಸದಾಗಿ ಸರ್ಕಾರಗಳು ಹಾಗೆ ಬದಲಾವಣೆ ಮಾಡುತ್ತಾ ಇರ್ತವೆ. ಪೂಜ್ಯ ಬಾಪು ಅಂದರೆ ಮಹಾತ್ಮ ಗಾಂಧಿ ಅವರ ಬಿರುದನ್ನೇ ಮಹಾತ್ಮ ಗಾಂಧಿ ಅಂತ ತೆಗೆದುಬಿಟ್ಟು ಬಾಪು ಅಂತ ಸೇರಿಸಿದ್ದಾರೆ, ಪೂಜ್ಯ ಬಾಪು ಅಂತಂದು. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ನೆನಪಿಟ್ಕೋಬೇಕು. ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಮಾಡಿದೆ ಸ್ನೇಹಿತರೆ. ಹೆಸರು ಬದಲಾ ಬದಲಾವಣೆ ಜೊತೆಗಿನ ಪ್ರಮುಖ ಪ್ರಸ್ತಾವಿತ ಬದಲಾವಣೆಗಳು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಖಾತರಿ ದಿನಗಳ ಹೆಚ್ಚಳ. ನೋಡಿ ಸ್ನೇಹಿತರೆ, ಖಾತರಿಪಡಿಸಿದ ಉದ್ಯೋಗವನ್ನು ಆರ್ಥಿಕ ವರ್ಷದಲ್ಲಿ ನೂರು ದಿನಗಳಿಂದ ನೂರ ಇಪ್ಪತ್ತೈದು ದಿನಗಳ ನೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಲು ಪ್ರಸ್ತಾಪಿಸಲಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊದಲು ಇದನ್ನು ನೂರು ದಿನಗಳು ಅಂತ ಇತ್ತು, ಆದರೆ ಈಗ ನೂರ ಇಪ್ಪತ್ತೈದು ಇಪ್ಪತ್ತೈದು ದಿನ ಹೆಚ್ಚಿಗೆ ಕೊಟ್ಟಿದ್ದಾರೆ. ಆದರೆ ಒಂದೊಂದ್ಸರಿ ಬರಗಾಲ ಅಂತಂದ್ಬಿಟ್ಟು ಐವತ್ತು ದಿವಸಗಳು ಕೊಡ್ತಿದ್ರು. ಆದರೆ ಬಟ್ಟು ಕನಿಷ್ಠ ನೂರ ಇಪ್ಪತ್ತೈದು ದಿನಗಳು ಉದ್ಯೋಗ ಖಾತರಿ ಯೋಜನೆಯನ್ನು ಕಂಪಲ್ಸರಿ ಕೊಡಬೇಕು ಅಂತ ಮಸೂದೆಯಲ್ಲಿ ಕೂಡ ಮಂಡನೆ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಕನಿಷ್ಠ ಸ್ನೇಹಿತರೆ ಕನಿಷ್ಠ ವೇತನ ಪರಿಷ್ಕರಣೆ. ಕನಿಷ್ಠ ವೇತನವನ್ನು ಪ್ರತಿದಿನಕ್ಕೆ ಇನ್ನೂರ ನಲವತ್ತಕ್ಕೆ ಪರಿಷ್ಕರಿಸಲು ಸಹ ವರದಿಯಾಗಿದೆ ಸ್ನೇಹಿತರೆ. ಇದು ಸ್ಥಿತಿ. ಈ ಬದಲಾವಣೆಯು ಸದ್ಯಕ್ಕೆ ಸಚಿವ ಸಂಪುಟದಿಂದ ಅನುಮೋದಿಸ್ ಅನುಮೋದಿತವಾದ ಪ್ರಸ್ತಾವನೆಯಾಗಿದ್ದು ಕಾನೂನಾಗಲು ಸಂಸತ್ತಿನಿಂದ ಅಂಗೀಕಾರ ಅಂಗೀಕಾರಗೊಳ್ಳಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಇದು ಸಚಿವ ಸಂಪುಟದಿಂದ ಅನುಮೋದಿತ ಆಗಿದೆ ಸ್ನೇಹಿತರೆ. ನೆಕ್ಸ್ಟು ಸಂಸತ್ತಿನಲ್ಲಿ ಅಂಗೀಕಾರ ಆದರೆ ಇದು ಕಾಯ್ದೆಯಾಗಿ ಜಾರಿಗೆ ಬರುತ್ತೆ ಸ್ನೇಹಿತರೆ. ಒಂದು ಕಿರು ನೋಟ, ಹಂತ ಮತ್ತು ಹೆಸರು, ಪೂರ್ಣ ರೂಪ, ಜಾರಿ ದಿನಾಂಕ, ಖಾತರಿ ದಿನಗಳು, ಮೂಲ ಮತ್ತು ಹೊಸ.
ನೆರೆಗಾ ಮೊದಲು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಅಂತ ಇತ್ತು. ಫೆಬ್ರವರಿ ಎರಡು ಎರಡು ಸಾವಿರದ ಆರು ಜಾರಿಗೆ ಬಂತು. ಕನಿಷ್ಠ ನೂರು ದಿನಗಳ ಕಾಲ ಕೆಲಸ ಕೊಡಬೇಕಾಗಿತ್ತು. ಮತ್ತು ನೆಕ್ಸ್ಟ್ ಎರಡು ಸಾವಿರದ ಒಂಬತ್ತು ಎಂ ಜಿ ನರೇಗಾ ಆಯಿತು ಸ್ನೇಹಿತರೆ. ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಅಂತ ಆಯ್ತು. ಅಕ್ಟೋಬರ್ ಎರಡು ಎರಡು ಸಾವಿರದ ಒಂಬತ್ತರಲ್ಲಿ ತಿದ್ದುಪಡಿ ಮಾಡಿದರು. ಮತ್ತೆ ಅವಾಗೂ ಕೂಡ ನೂರು ದಿನಗಳು ಇತ್ತು. P B G R Y ಆಗಿದೆ ಸ್ನೇಹಿತರೆ ಇವಾಗ. P B G R Y ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ. ಮಸೂದೆ ಬಾಕಿ ಇದೆ. ಅನು ಅನುಮೋದನೆ ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಚಿವ ಸಂಪುಟದಲ್ಲಿ ಆಗಿದೆ. ಈಗ ನೂರು ದಿನಗಳಿದ್ದಂಥ ದಿನಗಳ ಕೂಲಿ ಕೆಲಸವನ್ನು ನೂರ ಇಪ್ಪತ್ತೈದು ದಿನಗಳಿಗೆ ಪ್ರಸ್ತಾಪಿಸಲಾಗಿದೆ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡಿ ಸ್ನೇಹಿತರೆ, P B G R Y ಅಂತ ಮಾಡಿದ್ದಾರೆ. ಅಂದರೆ ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಮಾಡಿದ್ದಾರೆ. ಅವು ಉದ್ಯೋಗ ಖಾತರಿ ಯೋಜನೆ ಯೋಜನೆ ಅಂತ ಇತ್ತು. ಈಗ ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಮಾಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೋಬೇಕು. ಓಕೆ ಸ್ನೇಹಿತರೆ, ಇದಾಗಿತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯು ಇನ್ನು ಮುಂದೆ ಇನ್ನು ಮುನ್ ಇನ್ನು ಮುಂದೆ ಸ್ನೇಹಿತರೆ ಬಾ ಬಾಪು ಪೂಜ್ಯ ಬಾಪು ಪೂ ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಆಗುತ್ತೆ. ನೆನಪಿಟ್ಕೋಬೇಕಾದ ಪ್ರಮುಖ ಅಂಶ ಸ್ನೇಹಿತರೆ, P B G R Y ಅಂತಂದು ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ. ಓಕೆ ಸ್ನೇಹಿತರೆ, thank you. ಇದಾಗಿತ್ತು ಮಹಾತ್ಮ ಗಾಂಧೀಜಿ ನೆರೆಗಾಯಿಂದ ಮಹಾತ್ಮ ಗಾಂಧಿ ಗ್ರಾಮೀಣ ಕಾ ಉದ್ಯೋಗ ಖಾತ್ರಿ ಅಂತ ಆಯಿತು. ಈಗ ಪಿ ಬಿ ಜಿ ಆಗಿದೆ, ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಆಗಿದೆ. ಓಕೆ ಸ್ನೇಹಿತರೆ, thank you. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿ. ಓಕೆ, thank you ಸ್ನೇಹಿತರೆ.